ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾರ್ಗವಿ ಅರ್ಜುನ್ ಇಬ್ಬರು ಕೂಡ ಪ್ರೀತಿ ಮಾಡ್ತಿದ್ದಾರೆ. ಆದರೂ ಕೂಡ ಇಲ್ಲಿ ಭಾರ್ಗವಿಯಿಂದ ಅರ್ಜುನ ದೂರ ಮಾಡಬೇಕು ಅಂತ ಯೋಚನೆ ಮಾಡ್ದಂತಹ ವೃಂದ ಮಾವನ ಜೊತೆ ಕೈ ಜೋಡಿಸಿದೆ ಅರ್ಜುನ್ ವಂದನಾಗೆ ಮದುವೆ ಫಿಕ್ಸ್ ಮಾಡ್ತಾಳೆ. ಎಂದೋ ನಡಿಬೇಕಾಗಿದ್ದ ಅರ್ಜುನ್ ವಂದನಾ ಮದುವೆ ಇಂದೇ ದೇವಸ್ಥಾನದಲ್ಲಿ ನಡೀತಾ ಇದೆ. ಇದು ಅರ್ಜುನ್ಗೆ ತುಂಬಾ ಸರ್ಪ್ರೈಸ್ ಆಗಿದೆ. ಹಾಗಿದ್ರೆ ಈ ಒಂದು ಸರ್ಪ್ರೈಸಲ್ಲಿ ಅರ್ಜುನ್ ಸಿಡಿದೇಳ್ತಿದ್ದಾರೆ. ಆತ ಕಡೆ ಭಾರ್ಗವಿ ಸಂಧ್ಯಾ ಇಬ್ಬರು ಕೂಡ ಅಪಾಯಕ್ಕೆ ಸಿಕ್ಬಿಟ್ಟಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲ ನಿಜವಾಗ್ಲೂ ಕೂಡ ಭಾರ್ಗವಿ ಅರ್ಜುನ ಭೇಟಿ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಅರ್ಜುನ ಬೃಂದ ಜೊತೆ ದೇವಸ್ಥಾನಕ್ಕೆ ಹೋಗಬೇಕಾಗಿರೋದ್ರಿಂದ ನಾನು ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ, ನಾಳೆ ಭೇಟಿ ಆಗೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಸಂಧ್ಯಾ ಜೊತೆ ಅನ್ನಪೂರ್ಣ ಅವರು ಕೂಡ ದೇವರಿಗೆ ಪೂಜೆ ಮಾಡ್ತಿದ್ದಾರೆ. ಇಲ್ಲಿ ದೇವರ ದೀಪ ಹಚ್ಚೋಕೆ ಮುಂದಾಗ್ತಿದ್ದಾಳೆ ಸಂಧ್ಯಾ. ಈ ಕಡೆ ಅನ್ನಪೂರ್ಣ ಅವರು, ನೋಡು ಸಂಧ್ಯಾ, ಇಷ್ಟು ದಿನ ನಿನ್ನ ಹೋರಾಟಕ್ಕೆ ಕೊನೆಗೂ ಫಲ ಸಿಗತ್ತೆ, ಖಂಡಿತ ದೇವ್ರ ಹತ್ರ ಕೇಳ್ಕೊ, ಖಂಡಿತ ನಿನಗೆ ಜಯ ಸಿಗೋದು, ಖಂಡಿತ ನಿನಗೆ ನ್ಯಾಯ ಸಿಕ್ಕೇ ಸಿಗತ್ತೆ ನಾಳೆ ಅಂತ ಹೇಳಿ ದೀಪವನ್ನು ಹಚ್ಚುವಂತ ಹೇಳ್ತಾರೆ. ಆಗ ಸಂಧ್ಯಾ ದೀಪವನ್ನು ಹಚ್ಚೋಕೋದಾಗ ದೀಪ ಆರಿ ಹೋಗುತ್ತೆ. ಒಂದು ಕ್ಷಣ ಭಯಭೀತರಾಗ್ತಾರೆ, ಇದು ಅಪಶಕುನ ಅಲ್ವಾ ಅಂತ ಹೇಳಿ ಅನ್ನಪೂರ್ಣ ಅವರು. ಆದರೆ ಸಂಧ್ಯಂಗೂ ಕೂಡ ಭಯ ಆಗುತ್ತೆ. ಆದರೂ ಕೂಡ ಅಮ್ಮನ ಮುಂದೆ ಹೇಳ್ಕೊಂಡ್ರೆ ಅಮ್ಮ ಇನ್ನೂ ಜಾಸ್ತಿ ಭಯ ಪಡ್ಕೋಬಹುದು ಅಂತ ಅಂದ್ಕೊಂಡಿದ್ದೆ. ಅಮ್ಮ ಯಾಕೆ ಹೆದರ್ಕೋತಿದ್ರ? ಅಯ್ಯೋ ಏನೋ ಸರಿಯಾಗಿ ಹತ್ತಿರೋದಿಲ್ಲ ಕೆಲವೊಮ್ಮೆ ಎಣ್ಣೆ ಗಿಣ್ಣೆ, ಅದಕ್ಕೋಸ್ಕರ ಈ ರೀತಿ ಆಗತ್ತೆ, ಅದಕ್ಕೆಲ್ಲ ಗಾಬರಿ ಪಟ್ಕೊಳ್ಳೋದಾ, ಮತ್ತೆ ಹಚ್ತೀನಿ ಅಂತ ಹೇಳಿ ಸಂಧ್ಯಾ ಹಚ್ಚುತ್ತಾಳೆ. ಬಟ್ ಭಯ ಅನ್ನೋದು ಅವಳಲ್ಲಿ ಇನ್ನೂ ಕೂಡ ಇದೆ. ಮೊದಲೇ ನೆನ್ನೆ ತಾನೇ ಅಟ್ಯಾಕ್ ಆಗ್ತಾ ಇತ್ತು, ಈಗ ಕೊಡಿದ್ರೆ ಈ ರೀತಿ ಆಗಿದೆ. ಹಾಗಾಗಿ ಅವಳಿಗೂ ಕೂಡ ಮನಸ್ಸಲ್ಲಿ ಭಯ ಇದೆ. ನಂತರ ಭಾರ್ಗವಿ ಬರ್ತಾರೆ. ಭಾರ್ಗವಿಗೆ ಅನ್ನಪೂರ್ಣ ಅವರು ಮಂಗಳಾರತಿ ಕೊಡೋಕೆ ಅಂತ ಹೋಗ್ತಾರೆ. ಆದರೆ ಮಂಗಳಾರತಿ ತಗೊಳ್ಳೋಕ್ಕೂ ಮುನ್ನನೇ ಮಂಗಳಾರತಿ ಆರಿ ಹೋಗುತ್ತೆ. ಇದರಿಂದ ಅನ್ನಪೂರ್ಣ ಮತ್ತು ಸಂಧ್ಯಾ ಮತ್ತಷ್ಟು ಬೆಚ್ಚು ಬೀಳ್ತಾರೆ. ಒಂದು ಕ್ಷಣ ಭಾರ್ಗವಿಗೂ ಕೂಡ ಎದೆ ಜುಲ್ಲನ್ನತ್ತ. ಇದರಿಂದಾಗಿ ಅನ್ನಪೂರ್ಣ ಅವರು, ನೋಡು ಭಾರ್ಗವಿ, ಈಗ ತಾನೇ ಸಂಧ್ಯಾ ದೀಪ ಹಚ್ಚೋಕೆ ಹೋಗಿದ್ಲು, ಆ ದೀಪ ಕೂಡ ಹಾರಿ ಹೋಯ್ತು. ಆದರೆ ಇವಾಗ ನೋಡಿದ್ರೆ ನಿನ್ನ ಕೂಡ ಈ ರೀತಿಯಾಗಿ ಮಂಗಳಾರತಿ ಕೊಡೋಕೆ ಬಂದರೆ ಮಂಗಳಾರತಿ ಕೂಡ ಆರಿ ಹೋಗ್ತದೆ. ಇದನ್ನು ನೋಡಿದ್ರೆ ಯಾಕೋ ಅಪಶಕುನ ಅಂತ ಅನ್ನಿಸುತ್ತೆ. ದಯವಿಟ್ಟು ಇವತ್ತು ನೀವು ಯಾವುದೇ ಕಾರಣಕ್ಕೂ ಹೊರಗಡೆ ಹೋಗಬೇಡಿ ಅಂತ ಅನ್ನಪೂರ್ಣ ಅವ್ರು ಹೇಳಿದಾಗ, ಏನು ಮಾತಾಡ್ತಿದ್ಯಾ ಅಮ್ಮ, ಹೊರಗಡೆ ಹೋಗಬಾರ್ದು ಅಂದರೆ ಏನು ಅರ್ಥ? ನಿಜವಾಗ್ಲೂ ಹೇಳಬೇಕು ಅಂದರೆ ನಾವೀಗ ಆಚೆಗಡೆ ಹೋಗಲೇಬೇಕು. ನೀನು ಆಡೋ ಮಾತು ನೋಡಿದ್ರೆ ಕಾಗೆ ಬಂದು ಕೊಂಬೆ ಕೂತ್ಕೊಳ್ಳೋಕು ಕೊಂಬೆ ಮುರಿಯೋಕೆ ಒಂದೇ ಆಯಿತು ಅಂತಾರಲ್ಲ, ಆ ರೀತಿ ಆಯ್ತಷ್ಟೆ. ಸುಮ್ಮನೆ ಏನೇನೋ ಅನ್ಕೋಬೇಡ ಅಮ್ಮ ಅಂತ ಹೇಳಿ ಇಲ್ಲಿ ಭಾರ್ಗವಿ ಸಂಧ್ಯಾನ ಹೋಗು ಬಾ ಸಂಧ್ಯಾ ಬ್ಯಾಗ್ ತೊಗೊಂಡು ಬಾ ಅಂತ ಹೇಳ್ತಾರೆ. ಸಂಧ್ಯಾ ಕೂಡ ಬ್ಯಾಗ್ ತೊಗೊಂಡು ಬರ್ತಾರೆ. ಈ ಕಡೆ ಅನ್ನಪೂರ್ಣ ಅವರು, ಏನಾಯಿತು, ಎಲ್ಲಿಗೆ ಹೋಗ್ತಿದ್ಯಾ ಸಂಧ್ಯಾ? ಭಾರ್ಗವಿ ಸಂಧ್ಯಾನ ಎಲ್ಲ ಕರ್ಕೊಂಡು ಹೋಗ್ತಿದ್ಯಾ ನೀನು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇತ್ತ ಕಡೆ ಬೃಂದ ಅರ್ಜುನನ ಕರ್ಕೊಂಡು ದೇವಸ್ಥಾನಕ್ಕೆ ಹೊರಡೋಕೆ ಅಂತ ಸಿದ್ಧವಾಗಿದ್ದಾರೆ. ಆ ಕಡೆ ಅರ್ಜುನ್, ನಿಜವಾಗ್ಲೂ ಬೃಂದ ಅದಕ್ಕೆ ದೇವಸ್ಥಾನದಲ್ಲಿ ನಿಮ್ಮ ದೇವರು ಕೇಳ್ಕೊಂಡದೆಲ್ಲ ಈಡೇರಿಸ್ತಾನಲ್ವ, ಅಷ್ಟು ಪವರ್ಫುಲ್ ಇದಾನ, ಹಾಗಿದ್ರೆ ನನ್ನ ಪ್ರೀತಿ ಕೇಳ್ಕೊಂಡ್ರು ಕೂಡ ನನ್ನ ಪ್ರೀತಿ ಕೂಡ ಸಕ್ಸಸ್ ಆಗುತ್ತಲ್ವ ಅಂತ ಅರ್ಜುನ್ ಹೇಳಿದಾಗ, ಖಂಡಿತ ಆಗುತ್ತೆ ಅರ್ಜುನ್, ಆದರೆ ನಿಜವಾಗ್ಲೂ ಕೂಡ ನಿಂಗೇನೂ ಭಯ ಆಗ್ತಿಲ್ವಾ?
ಆ ಮಾವನ ವಿರುದ್ಧವಾಗಿ ಇರ್ತಕ್ಕಂಥ ಭಾರ್ಗವಿನೇ ಪ್ರೀತಿ ಮಾಡ್ತಿದ್ಯಾ ಅಲ್ವಾ ಅಂತ ಬೃಂದ ಹೇಳಿದಾಗ ಒಂದು ಕ್ಷಣ ಅರ್ಜುನ್ಗೂ ಕೂಡ ಶಾಕ್ ಆಗುತ್ತೆ. ಏನದಕ್ಕೆ ನಿಮಗೆ ಗೊತ್ತು ನಾನು ಪ್ರೀತಿ ಮಾಡ್ತಿರೋದು ಭಾರ್ಗವಿ ಅಂತ ಅಂತ ಕೇಳಿದಾಗ ಅದು ವಂದನ ಬಂದಿದ್ಲು. ವಂದನ ಬಂದು ಎಲ್ರಿಗೂ ಕೂಡ ಅರ್ಜುನ್ ಯಾರನ್ನ ಪ್ರೀತಿ ಮಾಡ್ತಿರೋದು ಅನ್ನೋ ವಿಷಯನ ಹೇಳೋಕ್ಕೆ ಮುಂದಾಗಿದ್ಲು. ಅಷ್ಟರಲ್ಲಿ ನಾನು ಅವಳನ್ನ ಸಮಾಧಾನ ಮಾಡಿ ಕರ್ಕೊಂಡು ಹೋಗಿ ಯಾರದು ಅಂತ ಕೇಳಿದಾಗ ಭಾರ್ಗವಿ ಅಂತ ಹೇಳಿದ್ಲು. ಆದರೆ ನಾನು ಅವಳನ್ನ ಸತ್ಯ ಹೇಳೋದಕ್ಕೆ ಮುಂದೆ ಬಿಡಲಿಲ್ಲ, ಅವಳನ್ನ ಏನೋ ಮಾಡಿ ಕಳಿಸ್ಬಿಟ್ಟೆ ಅಂತ ಬೃಂದ ಹೇಳಿದಾಗ, ಅಯ್ಯೋ ಅದಕ್ಕೆ ತುಂಬ thanks ನಿಮಗೆ, ಯಾವುದೇ ಕಾರಣಕ್ಕೂ ಕೇಸ್ ಮುಗಿಯೋ ತನಕ ನಾನು ಹೇಳೋ ತನಕ ಈ ವಿಷಯನ ಯಾರಿಗೂ ಕೂಡ ಹೇಳಬೇಡಿ ಆಯಿತಾ ಅಂತ ಅರ್ಜುನ್ ಕೇಳಿದಾಗ, ಖಂಡಿತ ಅರ್ಜುನ್, ಹೌದು ಈ ಕೇಸಲ್ಲಿ ನೀನು ಯಾರ ಪರ, ಭಾರ್ಗವಿ ಪರನು ಅಥವಾ ಜೆ.ಪಿ. ಪಾಟೀಲ್ ನಿನ್ನ ಮಾವನ ಪರನು ಅಂತ ಕೇಳಿದಾಗ, ಅದು ಅದಕ್ಕೆ ನಾನು ಅಪ್ಪನ ಪರಾನೇ ಅಂದ ತಕ್ಷಣ ಇಲ್ಲಿ ಬೃಂದಾಗೆ ಹೌದಾ ಅಂತ ಅನಿಸ್ಬಿಡತ್ತೆ. ಹೌದು ಅದಕ್ಕೆ ನಾನು ಭಾರ್ಗವಿಯವ್ರಿಗೆ ಹೆಲ್ಪ್ ಮಾಡ್ತಿದ್ದೀನಿ, ಅದು ಅಪ್ಪನಿಗೋಸ್ಕರನೇ. ಅಪ್ಪ ಯಾವುದೇ ರೀತಿಯಲ್ಲೂ ಕೂಡ ತಪ್ಪು ಮಾಡಬಾರ್ದು, ಅದೇ ಕಾರಣಕ್ಕೆ ಭಾರ್ಗವಿಗೆ ಹೆಲ್ಪ್ ಮಾಡ್ತಿದ್ದೀನಿ ನಾನು. ಈ ಒಂದು ಕೇಸಲ್ಲಿ ಭಾರ್ಗವಿ ಗೆದ್ರೆ ಖಂಡಿತವಾಗ್ಲೂ ಅಪ್ಪಂಗೆ ಗೊತ್ತಾಗುತ್ತೆ ವಿಕ್ಕಿ ತಪ್ಪು ಮಾಡಿದ್ದಾನೆ ಅಂತ. ಪಾಪ ಅಪ್ಪ ಶಕ್ತಿ ಪ್ರಸಾದ್ ಅಂಕಲ್ ಹಾಗೆ ವಿಕ್ಕಿನ ನಂಬ್ಕೊಂಡು ಅವನು ತಪ್ಪು ಮಾಡಿಲ್ಲ ಅಂತ ಅಂದ್ಕೊಂಡು ಅವ್ರ ಪರ ವಾದ ಮಾಡ್ತಿದ್ದಾರೆ. ಅದೇ ಒಂದು ಕ್ಷಣ ವಿಕ್ಕಿ ತಪ್ಪಿತಸ್ಥ ಅಂತ ಭಾರ್ಗವಿ ಪ್ರೂವ್ ಮಾಡಿದ್ರೆ ಖಂಡಿತ ಅಪ್ಪಂಗೆ ಗೊತ್ತಾಗುತ್ತೆ ಅವ್ರು ಕೆಟ್ಟವರು ಅಂತ. ಆಗ ಅಪ್ಪ ಖಂಡಿತವಾಗ್ಲೂ ಕೂಡ ನನ್ನ ಪ್ರೀತಿನ ಒಪ್ಕೋತಾರೆ ಖಂಡಿತ. ನಂತರ ಸೊಸೆ ಮತ್ತು ಮಾವ ಒಂದಾಗ್ತಾರೆ ಅಂತ ಹೇಳಿ ಅರ್ಜುನ್ ಹೇಳಿದಾಗ, ನಿನ್ನೆ ಈ ಕುರುಡು ಪ್ರೀತಿನೇ ನನಗೆ ಬಂಡವಾಳ, ಇದೇ ನನಗೂ ಕೂಡ ಬೇಕಾಗಿರೋದು ಅರ್ಜುನ್ ಅಂತ ಬೃಂದ ಅಂದ್ಕೊಂಡಿದ್ದೆ. ಸರಿ ನಡಿ ಹೋಗೋಣ ದೇವಸ್ಥಾನಕ್ಕೆ, ತಡ ಆಗುತ್ತೆ ಅಂತ ಹೇಳಿ ದೇವಸ್ಥಾನಕ್ಕೆ ಹೊರಟು ಬರ್ತಾರೆ. ಬಟ್ ಅಲ್ಲಿ ಆಲ್ರೆಡಿ ಶಕ್ತಿ ಪ್ರಸಾದ್, ಜೆ.ಪಿ. ಪಾಟೀಲ್ ಎಲ್ಲರೂ ಕೂಡ ಇದ್ದಾರೆ. ಮದುವೆ ಸಿದ್ಧತೆ ಎಲ್ಲವೂ ಕೂಡ ಆಗಿದೆ. ಕೊನೆಗೂ ನಾವಿಬ್ಬರು ಬೀಗರಾಗ್ತಾ ಇದ್ದೀವಿ, ಇವತ್ತು ನನ್ನ ಮಗ ಹಾಗೆ ವಂದನ ಮದುವೆ ಅಂತ ಹೇಳಿ ಜೆ.ಪಿ. ಪಾಟೀಲ್ ಕೂಡ ಹೇಳ್ತಾರೆ. ಏನು ಮಾಡೋದು, ಅರ್ಜೆಂಟಾಗಿ ಮದುವೆ ಮಾಡಲೇಬೇಕಾಯ್ತಲ್ವ, ಅದಕ್ಕೋಸ್ಕರ ದೇವಸ್ಥಾನದಲ್ಲಿ ಮದುವೆ ಮಾಡಿಬಿಡೋಣ, ನಂತರ ಗ್ರ್ಯಾಂಡಾಗಿ ರಿಸೆಪ್ಷನ್ನ ಮಾಡೋಣ, ಎಲ್ಲನೂ ಕೂಡ ಕರೆಸದೆ ಅಂತ ಜೆ.ಪಿ. ಪಾಟೀಲ್ ಹೇಳಿ, ಎಲ್ಲಿ ನನ್ನ ಸೊಸೆ ಅಂತದ್ದಾಗೆ ವಂದನ ರೆಡಿಯಾಗಿ ಬರ್ತಾಳೆ. ತುಂಬ ಮುದ್ದಾಗಿ ಕಾಣಿಸ್ತಿದ್ಯಮ್ಮ, ಹೌದು ನಿಮ್ಮಮ್ಮ ಎಲ್ಲಿ ಅಂತ ಕೇಳಿದಾಗ, ಇಲ್ಲ ನಮ್ಮಮ್ಮಂಗೆ ನಾನು ಮದುವೆ ಆಗ್ತಿರೋ ವಿಷಯನೇ ಗೊತ್ತಿಲ್ಲ ಅಂತ ಹೇಳಿ ವಂದನ ಹೇಳಿದ ತಕ್ಷಣ ಶಾಕ್ ಆಗುತ್ತೆ ಜೆ.ಪಿ. ಪಾಟೀಲ್ಗೆ. ಏನಿದು ಮಗಳ ಮದುವೆಗೆ ಅಮ್ಮನೇ ಇಲ್ಲ ಅಂದರೆ ಹೇಗೆ ಶಕ್ತಿ ಅಂದಾಗ ಶಕ್ತಿ ಪ್ರಸಾದ್ ಅವಳಿಗೆ ಈ ವಿಷಯ ಗೊತ್ತಾದರೆ ಅಯ್ಯೋ ಅರ್ಜುನ್ಗೆ ಇಷ್ಟ ಇಲ್ವಾ, ಇಷ್ಟ ಇಲ್ಲದೆ ಮದುವೆ ಮಾಡ್ತಿದ್ರ ಹಾಗೆ ಹೀಗೆ ಅಂತ 100 ಪ್ರಶ್ನೆ ಕೇಳಿ ಸೀನ್ ಕ್ರಿಯೇಟ್ ಮಾಡಿಬಿಡ್ತಾಳೆ. ಅದೇ ಕಾರಣಕ್ಕೋಸ್ಕರ ಅವಳಿಗೆ ವಿಷಯ ಹೇಳಿಲ್ಲ. ಹೋದ್ಮೇಲೆ ಗೊತ್ತಾಗುತ್ತೆ ಬಿಡು ಅಂದಾಗ ಸರಿ ಆಯಿತು, ಒಳ್ಳೆ ಕೆಲಸನೇ ಮಾಡಿದ್ಯಾ, ದೇವಸ್ಥಾನದಲ್ಲಿ ಯಾರೂ ಕೂಡ ಇಲ್ವಲ್ಲ ಅಂದಾಗ ಮಿನಿಸ್ಟರ್ ಮಗಳು ಮದುವೆ ಆಗ್ತದೆ ಅಂದಮೇಲೆ ಒಂದಿಷ್ಟಾದರೂ ಇರಲೇಬೇಕಲ್ವಾ ಅಂತ ಹೇಳಿ ಹೇಳ್ತಾರೆ ಇಲ್ಲಿ ಶಕ್ತಿ ಪ್ರಸಾದ್. ತದನಂತರ ರೀತು ಅಲ್ಲಿಗೆ ಬರ್ತಾರೆ. ರೀತು ಬಂದಿದ್ದ ನಿಮ್ಮಪ್ಪ ಒಪ್ಕೊಂಡ್ರೆ ಆದಷ್ಟು ಬೇಗ ನೀನು ನಮ್ಮನೆ ಸೊಸೆ ಆಗ್ತೀಯ ಮಗಳೇ ಅಂತ ಶಕ್ತಿ ಪ್ರಸಾದ್ ಹೇಳ್ತಾರೆ. ತದನಂತರ ಇಲ್ಲಿ ಖಂಡಿತ ದೊಡ್ಡಪ್ಪ ಕೇಸ್ ಗೆದ್ದೇ ಗೆಲ್ತಾರೆ, ನಂತರ ಮದುವೆ ಕೂಡ ಹಾಗೆ ಆಗ್ತೀನಿ ಅಂತ ಹೇಳಿ ರೀತು ಹೇಳಿದಾಗ ಕೊನೆಗೂ ನಿನಗಾದರೂ ನಂಬಿಕೆ ಇದೆಯಲ್ಲ ನಾನು ಕೇಸ್ ಗೆಲ್ತೀನಿ ಅಂತ ಅಂತ ಜಿ.ಪಿ. ಪಾಟೀಲ್ ಹೇಳ್ತಾರೆ. ಇತ್ತ ಕಡೆ ಅರ್ಜುನ್ ಮತ್ತು ಬೃಂದ ಅಲ್ಲಿಗೆ ಬರ್ತಾರೆ. ಅರ್ಜುನ್ ಬರ್ತಿದ್ದಾಗೆ ಏನಿದು ಮನೆಯವರೆಲ್ಲ ಇದ್ದಾರೆ, ಮನೆಯವರೆಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ ಅದಕ್ಕೆ ಅಂತ ಹೇಳಿ ಬೃಂದನ ಕೇಳಿದಾಗ ಅಯ್ಯೋ ನನಗೂ ಕೂಡ ಗೊತ್ತಿರಲಿಲ್ಲ, ಅವರು ಬರ್ತೀನಿ ಅಂತ ಹೇಳಿದ್ರು, ಬಂದಿದ್ದಾರೆ ಅನಿಸುತ್ತೆ ಅಂತ ಬೃಂದ ಹೇಳ್ತಾಳೆ. ಅತ್ತ ಕಡೆ ಭಾರ್ಗವಿ, ನಾನು ಸಂಧ್ಯಾನ ಬೇರೆ ಕಡೆ ಇರಿಸ್ತಾ ಇದ್ದೀನಿ, ಜೀವನ್ ಮನೆ ಅಥವಾ ಅರ್ಜುನ್ ಮನೆ, ಅವ್ರ ಮನೆಗೆ ಕರ್ಕೊಂಡೋಗಿ ಇರಿಸ್ಕೋತಾರೆ ಅವರು, ಅವ್ರ ಜೊತೆನೇ ಇದ್ದು ನಂತರ ಕೋರ್ಟ್ಗೆ ಅವ್ರ ಜೊತೆನೇ ಬರ್ತಾಳೆ ಅಂತ ಹೇಳಿ ಸಂಧ್ಯಾನ ಕರ್ಕೊಂಡು ಹೊರಡ್ತಾಳೆ. ನಂತರ ಪ್ರತಾಪ್ ಇನ್ಸ್ಪೆಕ್ಟರ್ನ ಭೇಟಿ ಮಾಡಿದಾಳೆ. ಪ್ರತಾಪ್ ಇನ್ಸ್ಪೆಕ್ಟರ್ನ ಭೇಟಿ ಮಾಡಿದ್ದೆ ಇಲ್ಲಿ ನಾಳೆ ನಿಮಗೆ ಜಯ ಸಿಕ್ಕೇ ಸಿಗತ್ತೆ ಭಾರ್ಗವಿ ಅವರ ಅಂತ ಪ್ರತಾಪ್ ಅವರು ಹೇಳ್ತಿದ್ದಾರೆ. ಸಂಧ್ಯಾನ ಜೀವನ್ ಮನೆಯಲ್ಲಿ ಇರಿಸ್ಬೇಕು ಅಂದ್ಕೊಂಡಿದ್ದೀನಿ ಅಂದಾಗ ಏನು ಮಾತಾಡ್ತಿದ್ರ, ವಿಕ್ಕಿ ಫ್ರೆಂಡ್ ಜೀವನ್ ಮನೆಯಲ್ಲೇ ಇರಿಸೋದಾ? ಈ ರೀತಿ ಜೀವನ್ ಮನೆಯಲ್ಲೇ ಇರಿಸಿದ್ರೆ ಅವನೇನಾದರೂ ಕಿತಾಪತಿ ಮಾಡಿ ವಿಕ್ಕಿ ಕೇಳಿಬಿಟ್ರೆ ಏನು ಮಾಡೋದು ಅಂದಾಗ ಖಂಡಿತ ಅವನು ಆ ರೀತಿ ಅಲ್ಲ, ಖಂಡಿತ ತುಂಬ ಒಳ್ಳೆಯವನಿದ್ದಾನೆ, ಅವನಿಗೆ ಅರ್ಥ ಆಗಿದೆ ಅವನ ತಂಗಿಗೆ ಎಂಥ ಅನ್ಯಾಯ ಆಯಿತು, ಅದೇ ರೀತಿ ಅನ್ಯಾಯ ಇವ್ರಿಗೂ ಕೂಡ ಆಗಿದೆ ಅಂತ, ಅವನ ತಂಗಿಗೆ ಅನ್ಯಾಯ ಆಗ್ತಿದೆ ಅನ್ನೋದು ನಾವು ತೋರಿಸಿದಾಗ ಅವನಿಗೆ ಗೊತ್ತಾಗೋಯ್ತು ಏನು ತಪ್ಪಾಗಿದೆ ಅಂತ. ಅವ್ನು ಖಂಡಿತ ನಮ್ಮ ಪರವಾಗಿ ಸಾಕ್ಷಿ ಹೇಳ್ತಾನೆ, ಖಂಡಿತ ಅವನು ಸೇಫಾಗಿ ಸಂಧ್ಯಾನ ಕೋಟೆ ಕರ್ಕೊಂಡು ಬರ್ತಾನೆ ಅನ್ನೋ ನಂಬಿಕೆ ನನಗಿದೆ ಅಂತ ಭಾರ್ಗವಿ ಹೇಳ್ತಾರೆ. ತದನಂತರ ಅಲ್ಲಿ ವಂದನ ರೆಡಿ ಆಗಿರೋದು, ಮಂಟಪ ಎಲ್ಲವನ್ನ ಕೂಡ ನೋಡಿದ ಅರ್ಜುನ್ಗೆ ಗೊತ್ತಾಗ್ಬಿಡತ್ತೆ ಏನಾಗ್ತದೆ ಅಂತ. ಅಷ್ಟರಲ್ಲಿ ಜಿ.ಪಿ. ಪಾಟೀಲ್ ಬಂದಿದ್ದೆ, ಹೋಗು ನಿನ್ನ ಮದುವೆ ಇವತ್ತು, ಹಸುಮಣ ಮೇಲೆ ಕುತ್ಕೋ ಅಂತಿದ್ರೆ ಏನು ಮಾತಾಡ್ತಿದ್ರಪ್ಪ ನೀವು ಅಂತ ಪ್ರಶ್ನೆ ಮಾಡ್ತಿದ್ದಾನೆ ಅರ್ಜುನ. ಈ ಕಡೆ ಬೃಂದ ಕೂಡ ನನಗೂ ಕೂಡ ಗೊತ್ತಿರಲಿಲ್ಲ ಅರ್ಜುನ್ ಮಾವನ್ ಕೇಳ್ಕೊಂಡು ಬರ್ತೀನಿ ಅಂತ ಫೋನ್ ಕೂಡ ಇಸ್ಕೊಂಡು ಹೋಗ್ಬಿಡ್ತಾಳೆ. ನಂತರ ಈ ಕಡೆ ಅರ್ಜುನ ನನಗಿಷ್ಟ ಇಲ್ಲ ಮದುವೆ, ನಾನು ಅಪ್ಪ ನಿಮ್ಮ ಜೊತೆ ಮಾತಾಡಬೇಕು ಅಂತ ಕೇಳಿದಾಗ ಏನೂ ಮಾತಾಡೋಕ್ಕೆ ಟೈಮ್ ಇಲ್ಲ, ಸುಮ್ಮನೆ ಹೋಗಿ ತಡ ಆಗ್ತದೆ, ಆ ಸಮಯದ ಮೇಲೆ ಕುತ್ಕೋ ಅಂತ ಹೇಳಿ ಅರ್ಜುನ್ಗೆ ಜಿ.ಪಿ. ಪಾಟೀಲ್ ಹೇಳಿದಾಗ ಇಲ್ಲಿ ಅರ್ಜುನ್ ಇಲ್ಲ, ನನಗೆ ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ಇಷ್ಟ ಇಲ್ಲ, ನಾನು ಈ ಮದುವೆ ಆಗೋದಿಲ್ಲ ಅಂತ ಹೇಳಿ ಸಿಡಿದು ಹೇಳ್ಬಿಡ್ತಾನೆ. ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಆತ ಕಡೆ ಭಾರ್ಗವಿ ಸಂಧ್ಯಾ ಇಬ್ಬರು ಕೂಡ ಪಾರ್ಕಲ್ಲಿದ್ದಾರೆ, ಜೀವನ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಭಾರ್ಗವಿ ಸಂಧ್ಯಾಗೆ ಧೈರ್ಯ ಹೇಳ್ತಿದ್ದಾರೆ. ಅಷ್ಟರಲ್ಲಿ ರೌಡಿಗಳು ಬಂದು ಅವರಿಬ್ಬರ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಇತ್ತ ಕಡೆ ಅರ್ಜುನ್ ಮದುವೆ ಮನೆಯಿಂದ ದೇವಸ್ಥಾನದಿಂದ ಎಸ್ಕೇಪ್ ಆಗ್ತಾರೆ. ಆತ ಕಡೆ ಸಂಧ್ಯಾನ ಕಾಪಾಡ್ತಾಳೆ ಭಾರ್ಗವಿ. ಅಥವಾ ಸಂಧ್ಯಾ ಮೇಲೆ ಅಟ್ಯಾಕ್ ಆಗ್ತಿದ್ದಾಗ ಇದಕ್ಕೆ ಕಾರಣ ಜಿ.ಪಿ. ಪಾಟೀಲ್ ವಿಕ್ಕಿ ಅಂದ್ಕೊಂಡಿದ್ದೆ ದೇವಸ್ಥಾನಕ್ಕೆ ಬಂದು ಅಲ್ಲಿ ದೊಡ್ಡ ಸೀನೆ ಕ್ರಿಯೇಟ್ ಮಾಡಿಬಿಡ್ತಾರ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.